ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕ್ ಮೇಡಮ್ ಚೆನ್ನಾಗಿದೆ ಮೇಡಮ್.
ಹೇಗಿದ್ದೀರಾ ಸರ್? ಕಿವಿ ಹೇಗಿದೆ ಸರ್? ನೀವು ಓಕೆನಾ?
ಮೇಡಮ್ ಕಿವಿ ಓಕೆ ಮೇಡಮ್, ತೊಂದರೆ ಇಲ್ಲ. ಇವಾಗ ಆಲ್ಮೋಸ್ಟ್ ಓಕೆ ಆಗಿದೆ. ಇನ್ನೊಂದು ಟೂ ತ್ರೀ ಡೇಸು ಸ್ವಲ್ಪ ರಿಕವರ್ ಆಗಿಬಿಡುತ್ತೆ.
ರಿಕವರ್ ಆಗಿಬಿಡಿ. ಓಕೆ, ಹೇಳಿ sir.
ಹಾಗಾಗಿ ನಾನು ವಿಡಿಯೋ ಸ್ಟಾಪ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದು ಕ್ಯಾಪ್ ಅರೇಂಜ್ ಮಾಡಿಕೊಂಡು ವಿಡಿಯೋ ಕೊಡ್ತಾ ಇದ್ದೀನಿ madam.
Yes, hopefully for your speedy recovery sir.
Thank you thank you madam, thank you. ಅದಕ್ಕೂ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ, ಹೇಳಿ sir.
ಈ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ಜೊತೆಗೆ ರೋಡ್ದಕ್ಕೂ ಕನ್ಫ್ಯೂಷನ್ ಮಾಡೋರೇ ಇರ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಆಗಿದ್ದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೈಸೂರು ಸಿಲ್ಕ್ ಕ್ರೇಪ್ವರೆಗೂ ಅಂದರೆ ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್. ಹಾಂ ಸರ್.
ಮೇಡಮ್ ನೋಡಿ, ನಾನು ಫಸ್ಟಿಗೆ ಇವಾಗ ನಿಮಗೆ ತೋರಿಸೋದು ಬಂದು pure Kanchipuram with silk mark ಟ್ಯಾಗುಳ್ಳ attached contrast ಸಾರಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಬಂದು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಆರೂವರೆ ಸಾವಿರ ರೂಪಾಯಿ ಆಗಿರ್ತಮ್ಮ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ನೋಡಿ, ಆಯ್ತಾ.
ಓಕೆ ಓಕೆ ಸೂಪರ್.
ಇದರಲ್ಲಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಕಲರ್ ಸೂಪರ್ ಕಲರ್ಸ್ಗಳು ಬರುತ್ತೆ. ಈ ಕಲರ್ಸ್ಗಳನ್ನ ಕೂಡ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ. ಎಲ್ಲ ವೆರೈಟೀಸ್ ಕೂಡ latest varieties, pure Kanchipuram with silk mark tag. ಬೆಲೆ ಕೂಡ ತುಂಬ ರೀಸನಬಲ್, ಆರೂವರೆ ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರೂವರೆ ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆಗಳಂತ. ಯಾರಿಗಾದ್ರೂ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಆಸಮ್ ಆಗಿದೆ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ಕೂಡ ನಿಮಗೆ pure Kanchipuram with silk mark tag ಬರುತ್ತೆ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ seven thousand five hundred rupees, ಏಳುವರೆ ಸಾವಿರ ರೂಪಾಯಿ ಆಗಿರುತ್ತೆ.
okay.
ಮಸ್ತ್ ಇದೆ madam, colour, combination, design, quality ಅಂತೂ ಟಾಪ್ ನಾಚ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ. ಬೆಲೆನೂ ಕೂಡ ತುಂಬ reasonable, seven thousand five hundred rupees madam. ನೋಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, colour, combination, design totally new variety ಇದು. ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತ್ ಸಾರಿ, ಮಸ್ತ್ ಇದೆ ಸಾರಿ ನೋಡಿ. ಇದೆಲ್ಲ ಬಂದು ನಿಮಗೆ seven thousand five hundred rupees.
So friends, ನೋಡ್ತಾ ಇದ್ರಲ್ಲ, ಏಳುವರೆ ಸಾವಿರ ರೂಪಾಯಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಂತ. ಯಾರಿಗಾದ್ರೂ ಬೇಕಾ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
Madam next ಒಂದು attached contrast, pure Kanchipuram with silk mark tag with attached contrast, ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ ಮೇಡಮ್.
ಹ್ಞೂ ಹ್ಞೂ ಹಾಂ ಹಾಂ
ಇದು ಇದು ಒಂದೊಂದು ಕಾಂಟ್ರಾಸ್ಟು ಕೂಡ ಡಿಫ್ರೆಂಟಾಗಿ ಬರುತ್ತೆ.
ಓಕೆ,
ಕಲರ್ಸ್ ಅಂತೂ ಸಖತ್ತಾಗಿ ಸಿಕ್ಕತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ. ಇದ್ರ ಬೆಲೆ ಬಂದು ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಆಗಿರುತ್ತೆ, ಎಂಟೂವರೆ ಸಾವಿರ ರೂಪಾಯಿ.
ಎಂಟೂವರೆ ಸಾವಿರ. ಸೂಪರ್.
ಐಟಮ್ ನೋಡಿ ಮೇಡಮ್ ಹೇಗಿದೆ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ನೋಡಿ
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful prettiest collections. Usually ಎಲ್ಲ ಥರದ ಸೀರೆಗಳು ಇದ್ರೂ ಸಹ ಒಂದು ಪ್ಯೂರ್ ರೇಷ್ಮೆ ಸೀರೆ ನಿಮ್ಮ ಮನೇಲಿ ಇರೋದು ಅಥವಾ ನೀವು ಉಡೋದು ಬಂದ್ಬಿಟ್ಟು ಒನ್ ಆಫ್ the best ಅಂತಲೇ ಅನಿಸುತ್ತೆ. ನಿಮ್ಮ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಈ ಥರ ಸೀರೆಗಳನ್ನ ಬಂದು ನೀವು ಇಲ್ಲೇ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸು. ಬನ್ನಿ ನೀವು ಒಂದ್ಸತಿ ಪ್ರೈಸ್ ಚೆಕ್ ಮಾಡಿ, ಕಲೆಕ್ಷನ್ಸ್ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ the best variety ಇರುತ್ತೆ. ಹಾಂ ಸರ್,
ಮೇಡಮ್. ನೋಡಿ, ಈ ಸಲ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ನ ಕೊಡ್ತಾ ಇದ್ದೀನಿ.
ಓಕೆ,
ಇದು ನಿಮಗೆ ಅರವತ್ತು ಗ್ರಾಮಿಂದ ಮೇಡಮ್ ಅಂದರೆ ನೂರ ಎಂಬತ್ತು ಗ್ರಾಮ್ವರೆಗೂ ವೆರೈಟೀಸ್ ಇದೆ ನಮ್ಮಲ್ಲಿ.
pure Mysore silk.
Pure Mysuru silk crepe ಅರವತ್ತು ಗ್ರಾಮಿಂದ ನೂರ ಎಂಬತ್ತು ಗ್ರಾಮ್ವರೆಗೂ.
ಓಕೆ,
ಬೆಲೆ ಬಂದು ನಾಲ್ಕೂವರೆ ಸಾವಿರ ರೂಪಾಯಿಂದ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿವರೆಗೂ ವೆರೈಟಿ ಸಿಕ್ಕತ್ತೆ ನಮ್ಮ ಹತ್ರ, ಅಂದರೆ ಮೈಸೂರು ಸಿಲ್ಕ್ ಕ್ರೇಪು.
super.
ಈಗ ನಾನು ನಿಮಗೆ ಇದನ್ನು ಯಾವ ಥರ ತೋರಿಸ್ತಾ ಅಂದರೆ ಒಂದೊಂದಾಗಿ ತೋರ್ಸೋಕ್ಕಾಗಲ್ಲ, ಒಂದೊಂದು ವೆರೈಟಿನೇ ತೋರ್ಸೋಕ್ಕಲ್ಲ. ಹಾಗಾಗಿ ಏನು ಮಾಡ್ತೀನಿ, ಮಿಕ್ಸಪ್ಪಲ್ಲಿ ತೋರಿಸ್ತೀನಿ.
ಓಕೆ,
ನಾಲ್ಕೂವರೆ ಸಾವಿರ ರೂಪಾಯಿಂದ ಹದಿಮೂರು ಸಾವಿರ ರೂಪಾಯಿವರೆಗೂ ವೆರೈಟೀಸ್, ಎಲ್ಲ ವೆರೈಟೀಸ್ನು ಜಸ್ಟ್ ಶಾಂಪಲಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದಕ್ಕೆ ದಾಟಿ ನೀವು ಇಲ್ಲಿ ಬಂದರೆ ನಿಮಗೆ ಸೆಲೆಕ್ಷನ್ಸು ಎಷ್ಟು ಬೇಕಾ ಕೊಡ್ತೀನಿ, Observe ಮಾಡ್ತಾ ಹೋಗ್ಬೋದು ನೀವು.
super.
ಅರವತ್ತು ಗ್ರಾಮಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ನಿಮಗೆ.
So friends, Mysore silk saree all time favourite, ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹೊಸ ಕಲೆಕ್ಷನ್ಸ್, ಹೊಸ ವೆರೈಟೀಸ್ಗಳು ಪ್ರತಿ ವಾರ ನಿಮಗೆ ಹೊಸ ಹೊಸ ಡಿಸೈನ್ಸ್ಗಳು ಬರ್ತಾನೆ ಇರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಹ್ಯೂಜ್ ಇದೆ. ಸೊ ಎಲ್ಲರೂ ಕೇಳ್ತಾ ಇರ್ತಾರ, ಅಕ್ಕ ಎಲ್ಲ ಥರ ಸೀರೆಗಳು ಇದೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ, ಯಾಕೆ ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸೋದೇ ಇಲ್ಲ ಅಂತ.
ಹಾಫ್ ಆ್ಯಂಡ್ ಹಾಫು
ಸೊ ಈ ಸತಿ ನಿಮಗೆ ಹೊಸ ವೆರೈಟೀಸ್ಗಳನ್ನ ಪ್ರತಿ ಸರಿ ನಾವು ತೋರಿಸ್ತಾ ಇರ್ತೀವಿ.
ನೋಡಿ,
ನೀವು ನೋಡಿ, ಪ್ಯೂರ್ ಸಿಲ್ಕಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಒಳ್ಳೆ ಏನೋ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ನಾಲ್ಕೈದು ಸೀರೆ ಅಲ್ಲ ಆ ಕಡೆ ನೀವು ನೋಡ್ತಾ ಇದ್ರ.
ನೋಡಿ
ಸೊ ಆ ಸೆಕ್ಷನ್ ಫುಲ್ಲು ಬಂದ್ಬಿಟ್ಟು ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿನೇ ಅವೈಲೇಬಲ್ ಇರುತ್ತೆ. ಅಷ್ಟೊಂದು ವೆರೈಟೀಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ಇದೆ.
ಎಷ್ಟು ಬೇಕಾ ವೆರೈಟಿ ಸಿಗುತ್ತೆ ನಿಮ್ಗೆ ನೋಡಿ.
ನೀವು ಬನ್ನಿ, ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ಆಫರ್ ಪ್ರೈಸಲ್ಲಿ ನಮಗೆ ಇಲ್ಲೇ ಸಿಕ್ಬಿಡುತ್ತೆ. ಕಂಪ್ಯಾರಿಟಿವ್ಲಿ ಲೈಕ್ ನೀವು ನಾಲ್ಕೈದು ವಿಡಿಯೋ ಕಂಪೇರ್ ಮಾಡ್ಕೊಂಡು ಕೂಡ ನೀವು ಇಲ್ಲಿ ಬಂದು ಪ್ರೈಸ್ ಚೆಕ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಬೇಕಂದರೆ ಮೈಸೂರು ಸಿಲ್ಕ್ ಕೂಡ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ, ಓಕೆನಾ?
ಎಷ್ಟು ನೋಡಿ ಮೇಡಮ್, ಎಷ್ಟು ಬೇಕಾ ವೆರೈಟೀಸು ಫುಲ್ ಆಗಿದೆ ಸೆಲೆಕ್ಷನ್ಸ್ ನೋಡಿ.
ನೋಡ್ರಿ, ಎಸ್, three D two D.
ಬಿಫೋರಲ್ಲಿ ನಾನು Last ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ, ಇಮಿಟೇಷನ್ ಕ್ರೇಪಲ್ಲಿ ಇದೆ ಸಾರಿ ಮೂರುವರೆ ಸಾವಿರ ರೂಪಾಯಿಗೆ ಅಂತ.
ಹ್ಞೂ ಹೌದು,
ನೋಡಿ ಪ್ಯೂರಲ್ಲಿ ಈಗ ಸೇಮ್ ಸಾರಿ.
ನೋಡಿ ಹೆಂಗಿದೆ ಅಂತ. ಎಲ್ಲದಕ್ಕೂ ನಿಮಗೆ ಈ ಥರ ಪ್ರತಿ ಸೀರೆಗಳಿಗೂ ಸಿಲ್ಕ್ ಮಾರ್ಕ್ ಟ್ಯಾಗ್ ಸಿಕ್ಬಿಡುತ್ತೆ.
ಪ್ರತಿಯೊಂದು ವೆರೈಟೀಸ್ನು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹದಿಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.